ಸರ್ ನಾನು ಈಗ ತಹಸೀಲ್ದಾರ್ ನೀವ ನಿಮ್ ಪಕ್ಕದಲ್ಲಿ ಕೂತಿರೋರೇ ಚಾರ್ಜ್ ಕೊಟ್ಟು ನೀವು ಬಿಟ್ಬಿಡಿ ಅವ್ರ ಕೈಲಿ ಪಾಠ ಹೇಳಿಕೊಂಡು ಉತ್ತರ ಹೇಳುವಂಗಿದ್ರೆ ಅವರೇ ಕೆಲಸ ಮಾಡ್ಲಿ ಅವ್ರು ನಿಮ್ಗೆ ಪಕ್ಕದಿಂದ ಕೋಚಿಂಗ್ ಕೊಡೋ ಹಾಗಿದ್ರೆ ಹಾಗಾದ್ರೆ ಇದು ಡಿಫೆಕ್ಟ್ ಅವರೇ ನಡೆಸ್ತಾ ಇದಾರ ನಿಮ್ಮ ತಾಲ್ಲೂಕು ರಾಜ್ಯದಲ್ಲಿ ಹಿಂದೆ ಇರೋ ಸಮಸ್ಯೆ ಏನಾದರೂ ನಿಮ್ಗೆ ಹೇಳ್ತಾ ಇದ್ದೀರಾ ಎಲ್ಲ ಕಡೆನೂ ಹಾಗೆ ಇರೋದು ಎಲ್ಲ ಕಡೆನೂ ಅವರು ಅಡಿಷನಲ್ ಶಿರಸ್ತೆದಾರಿಗೆ ಲಾಗಿನ್ ಕೊಟ್ಟಿದ್ದಾರೆ ಎರಡು ಮೂರು ನಾಲ್ಕು ಇಡುವ ಕಡೆ ಅಷ್ಟರಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಹಿಂದೆ ಇರೋದ್ರಲ್ಲಿ ಬೇರೆ ಎಲ್ಲಿ ಸ್ಟಾಫೇ ಇಲ್ಲ ಅಲ್ಲಿ ನಿಮ್ಗಿಂತ ನಾಲ್ಕು ಪಟ್ಟು ಕೆಲಸ ಆಗಿದೆ ನೀವು ಹುಬ್ಬಳ್ಳಿ ಶಹರ್ ದಲ್ಲಿ ಇದ್ಕೊಂಡು ಇಲ್ಲ ಅಂತ ಹೇಳ್ತಾ ಇದ್ದೀರಾ ನಾಚಿಕೆ ಆಗ್ಬೇಕು ನಿಮ್ಗೆ ಇಷ್ಟು ಬೇಜವಾಬ್ದಾರಿ ಉತ್ತರ ಕೊಡ್ತಾ ಇದ್ದೀರಿ ಇರೋದ್ರಲ್ಲಿ ಹೈಯೆಸ್ಟ್ ವೇಕೆನ್ಸಿ ಭರ್ತಿ ಆಗಿರೋದು ವರ್ಕಿಂಗ್ ಹ್ಯಾಂಡ್ಸ್ ಇರೋದು ನಿಮ್ ತಾಲೂಕಲ್ಲಿ ಹ್ಯಾಂಡ್ಸ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಅದೇನೋ ಹೇಳ್ತಾ ಇದ್ರಲ್ಲ ಕುಣಿಯೋದಕ್ಕೆ ಬರದೆ ಸ್ಟೇಜ್ ಡೊಂಕಿದೆ ಅಂತ ಹೇಳಿ ಈ ರೀತಿ ಆ ಮೈಮೇಲೆ ಎಚ್ಚರಿಕೆ ಇಲ್ಲ ನಿಮ್ಗೆ ಆಮೇಲೆ ಸರ್ ಇದು ನಂಬರ್ ಏನ್ ಹೇಳ ಪರ್ ದಿವಸ ನಾವು ಮಾಡ್ತೀವಿ ಆ ದಿವ್ಸ